ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು ವಾಟ್ಸ್ಆಪ್ ನಂಬರ್ 8150004111 ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು NBN Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ.
ಸರ್ ನಮಸ್ಕಾರ, ಅದು ಸೈಟ್ ಫೋಟೋಸು ವೀಡಿಯೋಸ್ ಎಲ್ಲ ವಾಟ್ಸಪ್ ಮಾಡಲ್ಲ, ಸೇಲ್ಗಿದೆಯಾ?
ಹಾಂ, ಹೌದು ಸರ್.
ಸರ್, ಏನು ಸೈಜ್ ಇದೆ ಅದು ಸೈಟು?
ಸರ್, 20 40 ಇದೆ ಸರ್.
20?
40 ಸರ್.
20 40 ಇದೆಯಾ?
ಹ್ಞೂ ಸರ್.
ಸರ್, ಅದು ಯಾವ ಖಾತೆಗೆ ಬರುತ್ತೆ? ತಹಸೀಲ್ ಆಫೀಸಿಗೆ ಬರುತ್ತಾ, ಪಂಚಾಯತ್ ಕಡೆಗೆ ಬರುತ್ತಾ ಅದು?
ಸರ್, ತಹಸೀಲ್ದಾರ್ ಆಫೀಸ್ ಬರುತ್ತೆ ಸರ್.
ತಹಸೀಲ್ ಆಫೀಸಿಗೆ ಬರುತ್ತಾ?
ಹ್ಞೂ ಸರ್.
ಸರ್, ಎಲ್ಲಿ Location ಇರೋದು?
Sir, Gokak sir.
Sir, Gokak ಊರಲ್ಲಿದೆಯಾ, ಊರಿಂದ ಆಚೆ ಇದೆಯಾ?
ಸ್ವಲ್ಪ ಹೊರಗಿದೆ ಸರ್.
ಸರ್, ಬಸ್ ಸ್ಟಾಪಿಂದ ಎಷ್ಟು ದೂರ ಆಗುತ್ತೆ ಗೋಕಾಕಿಂದ?
ಬಸ್ ಸ್ಟಾಪಿಂದ ಸ್ವಲ್ಪ ಇಲ್ಲಿ ಹತ್ತಿರ ಒಂದು ಬಸ್ ಸ್ಟಾಪ್ ಇದೆ ರೀ, ಹಳಿ ಬಸ್ ಸ್ಟ್ಯಾಂಡ್ ದೂರ ಆಗುತ್ತೆ ರೀ.
ಸರ್, ಪಕ್ಕದಲ್ಲಿ ಮೇನ್ ರೋಡ್ ಇದೆಯಲ್ಲ, ಅದು ಯಾವುದು, ಎಲ್ಲಿಗೆ ಹೋಗುತ್ತೆ ರೂಟ್ ಅದು?
ಸರ್, ಅದು ಇತ್ತು 1 ನಂಬರ್ ನಾಲ್ಕು ಹೋಗುತ್ತೆ ರೀ, ತೆರಗಟ್ಟಿ ರೋಡ್ ಇದೆ ರೀ.
Gokak 1 ಅವರ್ ಹೋಗುತ್ತಾ ಮೇನ್ ರೋಡು?
ಹ್ಞೂ ಹ್ಞೂ, ಮೇನ್ ರೋಡ್.
ಆ ಮೇನ್ ರೋಡಿಂದ ಎಷ್ಟು ದೂರಲ್ಲಿದೆ ಸೈಟು?
ಒಂದು ಹೆಚ್ಚು ಕಮ್ಮಿ 1 ಕಿಲೋಮೀಟ್ರ್ ಆಗುತ್ತೆ ರೀ.
ಆ ಮೇನ್ ರೋಡಿಂದ 1 ಕಿಲೋಮೀಟ್ರ್ ಆಗುತ್ತಾ?
ಹ್ಞೂ ಹ್ಞೂ ಸರ್.
ಹ್ಞೂ ಸರ್, ಲೋನ್ ಏನೋ ತಗೋ ಇದೆ ಸೈಟ್ ಮೇಲೆ?
ಇಲ್ಲ ಇಲ್ಲ ಸರ್.
ಸರ್, ಸೈಟಲ್ಲಿ ಬೋರು ಆ ಥರ ಏನಾರು ಇದೆಯಾ?
ಏನಿಲ್ಲ ಸರ್, ಏನಿಲ್ಲ ಸರ್.
ಸರ್, ಅಲ್ಲಿ ಎಲೆಕ್ಟ್ರಿಷಿಯನ್ ವ್ಯವಸ್ಥೆ ಎಲ್ಲ ಆಗಿದೆಯಾ?
ಹಾಂ, ಎಲ್ಲ ಆಗಿದೆ ಸರ್.
ಸರ್, ಸೈಟಿಗೆ ನೀರು ಯಾವ್ದು ಬರುತ್ತೆ? ಕಾವೇರಿ ನೀರು ಬರುತ್ತಾ, ಪಬ್ಲಿಕ್?
ಹಾಂ, ಬೋರ್ ನೀರು ಬರುತ್ತೆ ರೀ.
ಡೈಲಿ ಬರುತ್ತಾ?
ಹಾಂ, ಡೈಲಿ ಒಂದು 4 ದಿವಸ ಬರುತ್ತೆ ರೀ.
ಸರ್, ಅದು ಸೈಟ್ ಯಾರ್ದಾರು ತಕರಾರು ಕೇಸ್ ಏನಾರು ಆಗಿದೆಯಾ?
ಏನಿಲ್ಲ ಸರ್, ಏನಿಲ್ಲ ಸರ್.
ಸರ್, ನೀವು ಓನರಾ ಡೀಲರ್ ಮಾತಾಡೋದು?
ಸರ್, ನಾವು ಓನರ್ ಸರ್.
ಹಾಂ sir, advance amount, agreement amount ಹೆಂಗೆ?
ಸರ್, ಅಡ್ವಾನ್ಸ್ ಮಾತಾಡಿದ್ರೆ ಒಂದು 5 ಲ್ಯಾಕ್ ಕೊಡ್ಬೇಕು ಸರ್.
ಹ್ಞೂ.
ಆ ನಂತರ ಎಲ್ಲ ಇರೋದು ಖರೀದಿ ನಂತರ ಅವ್ರು ಖರೀದಿ ನಂತರ ಅಮೌಂಟ್ ಸೆಟ್ಲ್ ಮಾಡೋದು.
ಸರ್, ಎಷ್ಟು ಹೇಳ್ತೀರಿ ಈಗ ಸೈಟಿಗೆ ರೇಟು?
ಸರ್, 13 ಹೇಳ್ತೀರಿ ಸರ್.
13 ಲಕ್ಷ?
ಹಾಂ ಸರ್.
ಸರ್, ಫೈನಲ್ ಅಂದ್ರೆ ಲೇಟ್ ಆಗ್ಬೋದು?
ಸರ್, ನೋಡಿ ಮೆಸೇಜ್ ಒಂದು ಮಾಡಕ್ಕೆ ಬರುತ್ತೆ ಸರ್.
ಸರ್, ಅಲ್ಲಿ ಅಕ್ಕಪಕ್ಕ ಅದ ರೇಟ್ ಇದೆಯಾ, ನೀವು ಜಾಸ್ತಿ ಹೇಳ್ತಾ ಇದ್ದೀರಾ?
ಇಲ್ಲ ಸರ್, ಅಕ್ಕಪಕ್ಕ ರೇಟ್ ಇದೆ, ರೇಟ್ ಕೇಳ್ಕೊಂಡು ಮಾತಾಡೋದು ಸರ್.
ಸೇಮ್ ಅಕ್ಕಪಕ್ಕ ಏನಾಗಿದೆ ಅದೇ ರೇಟೆಲ್ಲ ಕೊಡ್ತೀರಾ?
ಹಾಂ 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 ಸರ್, ರೇಟಿಗೆ ಕೊಡ್ತೇವೆ ಸರ್.
ಹ್ಞೂ ಸರ್, ಮನೆ ಕಟ್ಸ್ಬೋದು ಈಗಾಗಲೇ ಅಲ್ಲಿ?
ಹಾಂ, ರೆಡಿ ಸರ್, ರೆಡಿ ಇದಾವೆ ಸರ್ ಮನೆಗಳು ರೆಡಿ ಇದಾವೆ ಸರ್.
ಏನಲ್ಲಿ ಮತ್ತೆ ತೊಂದರೆ ಆ ಥರ ಏನಿಲ್ಲ, ಆರಾಮಾಗಿರ್ಬೋದು ಕಟ್ಸ್ಕೊಂಡು?
ಏನಿಲ್ಲ ಸರ್, ಏನಿಲ್ಲ ಸರ್, ಏನಿಲ್ಲ, ಕಟ್ಕೋಬೋದು ಸರ್.
ಹ್ಞೂ ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ.
ಹ್ಞೂ sir.
NBN Kannada YouTube channel ಕಡೆಯಿಂದ ಬಂದ ಸೈಟ್ ಯಾರನ್ನ ತೊಗೊಂಡ್ರು ಸ್ವಲ್ಪ ಆದಷ್ಟು ನೆಗೋಷಿಯೇಟ್ ಮಾಡಿಕೊಡ್ರಿ.
Okay sir, okay sir.
Okay, thank you sir.
ನಮಸ್ಕಾರ ಕರ್ನಾಟಕ. ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ, ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.